ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಂಚಿಕೆಯಲ್ಲಿ ಬಸವಪಟ್ಟಣದ ಹಾಲಸ್ವಾಮಿಗಳ ಗವಿಮಠದಲ್ಲಿ ಐವತ್ತ್ಮೂರನೇ ವರ್ಷದ ಇಷ್ಟಲಿಂಗ ಶಿವಯೋಗ ಅನುಷ್ಠಾನದ ಇಪ್ಪತ್ತೊಂದನೇ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದೇವೆ. ಸ್ನೇಹಿತರೆ, ಇಂದು ನಾವು ಗುರು ಹಾಲಸ್ವಾಮಿಗಳ ಚರಿತ್ರೆಯನ್ನು ತಿಳಿದುಕೊಳ್ಳೋಣ.
ಭಯಭಾಗ್ಯ ನೀನೆ ಸರ್ವರ ಭಾಗ್ಯ ಸೌಭಾಗ್ಯ ಸರ್ವಸ್ವ ರೇಣುಕಾರ್ಯ. ನೀನೆ ನಮ್ಮಯ ಭಾಗ್ಯ, ನೀನೆ ಸರ್ವರ ಭಾಗ್ಯ ಸೌಭಾಗ್ಯ ಸರ್ವಸ್ವ ರೇಣುಕಾರ್ಯ. ನಿನ್ನ ಭಜನೆಯ ಭಕ್ತಿ, ನಿನ್ನ ಸಾಧನ ಜ್ಞಾನ ಸರ್ವರ ಪರ ತಂದೆ ರೇಣುಕಾರ್ಯ, ಸರ್ವರ ಪರ ತಂದೆ ರೇಣುಕಾರ್ಯ. ಮುಗಿಲ ಗಂಗೆಯು ನಿನಗೆ, ಸೂರ್ಯ ದೀಪವು ನಿನಗೆ, ವಿಶ್ವಕರ್ಮೆಯು ನಿನಗೆ ರೇಣುಕಾರ್ಯ. ಓ ಯೋಗಿ ವರಯೋಗಿ ಶಿವಯೋಗಿ ಸಿದ್ಧೇಂದ್ರ ನಿನ್ನಯ ಕೀರ್ತ ರೇಣುಕಾರ್ಯ, ವಿಶ್ವಕರ್ಮೆಯು ನಿನಗೆ ರೇಣುಕಾರ್ಯ. ಜಯ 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 ಜಯತು ಕೋಟಿ ಜಯ ಜಯಕಾರ ಶ್ರೀ ಜಗದ್ಗುರುಲಿಂಗ ರೇಣುಕಾರ್ಯ. ಜಯ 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 ಜಯತು ಕೋಟಿ ಜಯ ಜಯಕಾರ ಶ್ರೀ ಜಗದ್ಗುರುಲಿಂಗ ರೇಣುಕಾರ್ಯ. ಜಗದುಂಬ ಜಯ ಜಯ, ಸುಗದುಂಬ ಜಯ ಜಯ, ಬ್ರಹ್ಮಪುರೀಶ್ವರನ ರೇಣುಕಾರ್ಯ, ಬ್ರಹ್ಮಪುರೀಶ್ವರನ ರೇಣುಕಾರ್ಯ. ಮುಗಿಲ ಗಂಗೆಯು ನಿನಗೆ, ಸೂರ್ಯ ದೀಪವು ನಿನಗೆ, ವಿಶ್ವ ನಿನಗೆ ರೇಣುಕಾರ್ಯ, ಓ ಯೋಗಿ ಪರಯೋಗಿ ಶಿವಯೋಗಿ ಸಿದ್ದೇಶ, ಕಡಲು ನಿನ್ನಯ ತೀರ್ಥ ರೇಣುಕಾರ್ಯ. ವಿಶ್ವಪತ್ರೆಯ ನಿನಗೆ ರೇಣುಕಾರ್ಯ, ಕಡಲು ನಿನ್ನಯ ತೀರ್ಥ ರೇಣುಕಾರ್ಯ, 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 ರೇಣುಕಾರ್ಯ.
ಮುಂದಿನ ಕಾರ್ಯಕ್ರಮ ಮಹಾಮಹಿಮ ಹಾಲಸ್ವಾಮಿಗಳವರ ಪುರಾಣ ಪ್ರವಚನ. ವೇದಿಕೆಗೆ ಬರಮಾಡಿಕೊಳ್ಳೋಣ ಶ್ರೀ ವೇದಮೂರ್ತಿ ಶರಣಕುಮಾರ ಶಾಸ್ತ್ರಿಗಳು, ಹಿರೇಮಠ, ಗಜೇಂದ್ರಗಡ. ಇವರಿಗೆ ತಬಲ ಸಾಥ್ ನೀಡಲು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ ಪ್ರಕಾಶ್ ಕೊಪ್ಪಳ ಇವರನ್ನು.
ಅಂದ್ರೆ ಹೇಳ್ತಾರೆ ಇಲ್ಲಿ, ಕಲಿಯುಗದೊಳೈ ಸಾಸಿರ ವರುಷ ಕಳೆದಿಹುದು ಶಿವ ಶರಣರಿನ್ನಿಲ್ಲುಳಿಯುವುದು ಹಿತವಲ್ಲ. ಈ ಬಾರೆನ್ನ ಬಳಿಗಿರದೆ ನಿಲ್ಲಿಸು ಗಿರಿ ಹಾಲೇಶನ ಮಠದೊಳಗೆ ಕಾಲ್ವಾರದಲ್ಲಿ ತಕ್ಷಣ ಕಳೆದು ಬಾ ಭೌತಿಕ ಶರೀರವ ಒಂದು ವಾರದಲ್ಲಿ ಹಾಲೇಶ ಹಾಲೇಶ. ಬಂದವರ ಕಷ್ಟ ನಷ್ಟಗಳನ್ನು ಕಳ್ಕೊಂಡು ಎಲ್ಲರ ಉದ್ಧಾರದ ಕೆಲಸವನ್ನು ಮಾಡಿಕೊಂಡು ಧರೆಯೊಳಗ ಅದೊಂದು ಮಹಾಶಕ್ತಿ, ಅದೊಂದು ಮಹಾ ಬೆಳಕು ಎಲ್ಲರ ಅಂಧಕಾರವನ್ನು ಕಡಿದು ಜಗತ್ತನ್ನು ಬೆಳಗಲಿಕ್ಕೆ ಅವತಾರ ಮಾಡಿ ಬಂದಿತ್ತಲ್ಲ, ಅದೊಂದು ಸಾರಿ ಅವರು ಶಿವಯೋಗದೊಳಗೆ ಕುಳಿತುಕೊಂಡಾಗ ಆ ಸಾಕ್ಷಾತ್ ಭಗವಂತ ಪರಮಾತ್ಮ ಅವರ ಯೋಗ ನಿದ್ರೆಯೊಳಗೆ ಬರ್ತಾನೆ. ಬಂದು ಹೇಳ್ತಾನೆ, ಹಾಲೇಶ ಸಾಕಪ್ಪ, ಸಾಕು ಹಾಲೇಶ, ಈ ಧರೆಯ ಇಲ್ಲಿಯ ಬದುಕು ಸಾಕಪ್ಪ, ಇಳಿಯೊಳಗ ನೀನು ಬಂದು ಮಾಡಿರುವಂಥ ಕಾರ್ಯ ಸಾಕಪ್ಪ, ಇನ್ನು ಮೇಲೆ ನೀನು ಎಲ್ಲಿಗೆ ಬರಬೇಕು ಅಂತಂದ್ರೆ ನನ್ನನ್ನು ಕೂಡ್ಕೊಳ್ಬೇಕಪ್ಪ, ನನ್ನ ಸನ್ನಿಧಿಗೆ ನೀನು ಬರಬೇಕು ಹಾಲೇಶ ಅಂತ ಹೇಳಿ ಆ ಪರಮಾತ್ಮ ಅಪ್ಪಣೆಯನ್ನು ಕೊಡ್ತಾನೆ. ಕಲಿಯುಗದೊಳಗ ಸಾವಿರ ವರ್ಷಗಳಾದವು ಶರಣರು, ಸಂತರು, ಮಹಾತ್ಮರು ಇವರೆಲ್ಲ ಅವತಾರವೆತ್ತಿ ಜಗತ್ತನ್ನು ಉದ್ಧಾರ ಮಾಡ್ಲಿಕ್ಕಾಗಿ ಬಂದು ಏನಾದಪ್ಪ ಅಂತಂದ್ರೆ ಸಾವಿರ ವರ್ಷಗಳಾದವು ಹಾಲೇಶ. ಅದಕ್ಕೆ ಇನ್ನ ಇಂಥ ನಿನ್ನಂಥ ಮಹಾತ್ಮರು, ನಿನ್ನಂಥ ಯತಿಪುಂಗವರು, ಜ್ಞಾನಿಗಳು ಈಗ ನನ್ನನ್ನು ಕೂಡಬೇಕಪ್ಪ ಅಂತ ಹೇಳಿ ಆ ಪರಮಾತ್ಮ ಶ್ರೀ ಗುರು ಹಾಲೇಶ್ವರರ ಯೋಗ ನಿದ್ರೆಯೊಳಗೆ ಬಂದು ಹೇಳ್ತಾರೆ. ಯಾವಾಗ ಯೋಗ ನಿದ್ರೆಯೊಳಗೆ ಬಂದು ಹೇಳ್ತಾನೆ, ಇನ್ನು ಒಂದು ವಾರದೊಳಗೆ ನೀನು ಬರಬೇಕಪ್ಪ ಅಂತ ಹೇಳಿದ ಕ್ಷಣವೇ ಆ ಗುರುವರ್ಯರು ಶಿಷ್ಯನನ್ನು ಕರೆದು ಹೇಳ್ತಾರೆ, ನೋಡಪ್ಪ ನಮಗೆ ಶಿವನ ಕರೆ ಬಂದಿದೆ, ನಾಶವೆಂಬುದು.
ಇಲ್ಲ ಜೀವಗೆ ನಾಶ ಬಹುಲಾತನು ಮಾತ್ರವೇ. ನಾಶರಹಿತಂ ಪರನ ಬೆರೆಯುವವರೆಗೆ ಜೀವನುತ ಕ್ಲೇಶ ಪಡುವನು ಜನನ ಮರಣದ ಬೀಸು ಬಲೆಯೊಳು ಸಿಲುಕಿ ಬಹುವಿಧ ಘಾಸಿಗೊಳಗಾಗುವನು ತಿಳಿದ ನೆಂದನ ಗುರುವು. ನಂಬದಿರು ದೇಹವನು ಮಗನೇ, ನಂಬದಿರು ಸತಿ ಸುತರ ಧರೆಯೋಳು, ನಂಬದಿರು ಕೇದಾರ ಸದನ ಸುಭಾಗ್ಯ ಸಿರಿ ಸುಖವ, ನಂಬದಿರು ರಾಜ್ಯಾದಿ ವೈಭವ, ನಂಬದಿರು ಕಪಟಿಗಳ ಬೋಧೆಯ, ನಂಬು ಸದ್ಗುರುವರನು, ನಂಬು ಸದ್ಗುರುವರನನ್ನು ನಡೆಯಾತನ ವಚನದಂತೆ, ನಡೆಯಾತನ ವಚನದಂತೆ. ಹೇಳ್ತಾರಲ್ಲಿ, ನಂಬದಿರು ದೇಹವನು ಮಗನೇ, ನಂಬದಿರು ಸತಿಸುತರ ಧರೆಯುಳು. ನೀನು ಈ ದೇಹವನ್ನು ನಂಬಿಕೆಡಬೇಡ, ಈ ಶರೀರವನ್ನ ನೆಚ್ಚಿಕೆಡಬೇಡ, ಮತ್ತೆ ನಂಬಬೇಡ ಯಾರನ್ನ? ಸತಿ ಸುತ ಅಂದ್ರೆ ಹೆಂಡಿರು ಮಕ್ಕಳು, ನನ್ನ ಹೆಂಡಿರು, ನನ್ನ ಮಕ್ಕಳು, ನನ್ನ ಜೀವನ, ನನ್ನ ಸಂಪತ್ತು, ನನ್ನ ವೈಭೋಗ, ನನ್ನ ಅಧಿಕಾರ, ನಾನು ನಾನು ಅನ್ನುವಂಥದ್ದು ಯಾವುದು ಶಾಶ್ವತವಾಗಿ ಉಳಿಯೋದಿಲ್ಲಯ್ಯ. ಅದಕ್ಕೆ ಇದು ಯಾವುದನ್ನು ನಂಬಬೇಡ, ನಂಬಬೇಡ. ಹೇಳ್ತಾರಲ್ಲ, ನನ್ನ ಹೆಂಡಿರು ನನ್ನ ಮಕ್ಕಳು ನಾನು ಸುಖವಾಗಿರುವೆನೆಂದು, ನನ್ನ ಹೆಂಡಿರು ನನ್ನ ಮಕ್ಕಳು ನಾನು ಸುಖವಾಗಿರುವೆನೆಂದು ಚೆನ್ನಗೂಡನು ಕಟ್ಟಿಕೊಂಡರೆ ಬಿಡುವನೇ ಯಮನು, ಬಿಡುವನೇ ಯಮನು. ನನ್ನ ಹೆಂಡಿರು, ನನ್ನ ಮಕ್ಕಳು, ನನ್ನ ಸಂಪತ್ತು, ನನ್ನ ಅಧಿಕಾರ, ನನ್ನ ದುಡ್ಡು, ನನ್ನದಿ, ನಾನು ನಾನು ಅನ್ನುವಂಥ ಈ ಸ್ಥಿರವಲ್ಲದ ಇವೆಲ್ಲವುಗಳನ್ನು ನಂಬಿ ನೀನು ಏನ್ ಮಾಡಬೇಡಪ್ಪ ಅಂತಂದ್ರೆ ಸುಮ್ಮನೆ ಸುಕ್ಕಿ ಸೋತು ಸೊರಗಿ ಹೋಗ್ಬೇಡಯ್ಯ. ಇದ್ಯಾವುದು ಶಾಶ್ವತವಲ್ಲ, ಇದ್ಯಾವುದು ನಿಶ್ಚಿತವಲ್ಲ. ಹೇಳ್ತಾ ಇದ್ದಾರೆ ಇಲ್ಲಿ, ಯಾವುದು ಶಾಶ್ವತ? ನಂಬು ಸದ್ಗುರುವರನ. ನೀನು ಯಾರನ್ನು ನಂಬಬೇಕು ಅಂತಂದ್ರೆ ಪರಮ ದಯಾನಿಧಿಯಾಗಿರುವಂತಹ, ಕರುಣಾಮಯಿಯಾಗಿರುವಂತಹ ಸದ್ಗುರುನಾಥನೊಬ್ಬನನ್ನೇ ನಂಬಪ್ಪ ಈ ಜಗದೊಳಗೆ. ಅವನೇ ನಿನಗೆ ಮುಕ್ತಿ ಮಾರ್ಗವನ್ನು ತೋರೋದು ಯಾರು ಅಂದ್ರೆ ಸದ್ಗುರು ಹಾಲೇಶ, ಸದ್ಗುರು ಹಾಲೇಶ ಅನ್ನುವಂಥ ಮಾತನ್ನ ಪರಮಾತ್ಮ ಹೇಳಿ ಯಾವಾಗ ಹೇಳ್ದ ಆ ಕೂಡಲೇ ಗುರುವರ್ಯರು ಆ ಹೋಗ್ಬೇಕು, ಹೋಗುವಂತಹ ಸಂದರ್ಭ ಬಂದಾಯಿತು ಅಂತ ಹೇಳಿ ಎಲ್ಲ ಭಕ್ತ ವೃಂದವನ್ನು ಕರೆಸಿ ಎಲ್ಲ ಭಕ್ತರಿಗೂ ಅಪ್ಪಣೆಯನ್ನು ಮಾಡ್ತಾರೆ. ನೋಡಪ್ಪ, ಹೇಗೆ ನೀವು ಎಲ್ಲ ಉತ್ಸವಗಳನ್ನ ಹೇಗೆ ಇವುಗಳನ್ನು ಬಂದಿರಪ್ಪ, ಹಿಂಗೆ ಇದು ಸದಾ ಕಾಲ ನಡೀಲಿಪ್ಪ. ಇಲ್ಲಿ ಪರಮ ದಯಾನಿಧಿಯಾಗಿರುವಂತಹ ಆ ಪರಮಾತ್ಮ ಸದಾಕಾಲ ನಿಮ್ಮನ್ನು ಕಾಪಾಡ್ತಾನೆ. ಯಾವಾಗಲೂ ನಿಮ್ಮ ಊರಿಗೆ ಕುಂದು ಕೊರತೆಗಳಾಗದೇ ಇರುವ ಹಾಗೆ ಆ ಭಗವಂತ ನೋಡ್ಕೊಳ್ತಾನಂತ ಎಲ್ಲ ಸದ್ಭಕ್ತರಿಗೆ ಅಭಯ ಹಸ್ತವನ್ನ ಯಾರು ಶ್ರೀ ಗುರು ಹಾಲೇಶ್ವರರು ಎಲ್ಲವೂ ಆ, ಎಲ್ಲ ಭಕ್ತರನ್ನ ಕರೆಸಿ ಆಶೀರ್ವದಿಸಿದ್ದಾರೆ. ಆ ಶ್ರೀ ಗುರು ಹಾಲೇಶ್ವರರು ಅಂಗೈಯೊಳಗ ಲಿಂಗಯ್ಯನನ್ನ ಇಟ್ಕೊಂಡು ನೆಟ್ಟ ಮನದಲ್ಲಿ ಲಿಂಗ ಪೂಜೆಯ ಕಟ್ಟೆ ಕಟ್ಟಳೆಯ ಸುತ್ತರಿದನು. ಶಿಷ್ಟರದ ನೋಡುತ್ತೆ ಪರವಶರಾದರೇನೆಂಬೆ ಕಟ್ಟ ಕಡೆಯಲ್ಲಿ ಮಹಿಮನಯನವ ಬಿಟ್ಟು ಭಕ್ತರನೊಮ್ಮೆ ನಗುತ್ತ ದಿಟ್ಟಿಸಿದ ಹಾಲೇಶ ಜಯ ಜಯವೆಂದು ತಾನುಡಿದ. ಕರೆದು ಪುತ್ರನ ಮುದದಿ ಕರುಣದಿ ಪರಮ ಮಂತ್ರವ ಬೋಧಿಸುತ್ತೆ ಜನ ಕೊರೆದು ಸದ್ಧರ್ಮದ ನಡಾವಳಿಯನ್ನು ಹರ್ಷದಲ್ಲಿ ತಿರುಗುತ್ತ ಮೋಗದಿ ಹಾಲೇಶ್ವರ ಸಲಹ ಸಲಹು ಸಲಹಿಂದು ಬಹು ಸಲ ಭರಿದಿ ನುಡಿಯುತ್ತೆ ಮೌನ ತಾಳಿದನ, ಮೌನ ತಾಳಿದನಾಗಲ ಮಹಿಮ ಹಾಲೇಶ, ಮೌನ ತಾಳಿದನಾಗಲ ಮಹಿಮ ಹಾಲೇಶ. ಏಷ. ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ.
ಶ್ರೀ ವಿಶ್ವೇಶ್ವರ ಹಾಲಸ್ವಾಮಿಗಳವರು ಕೂಡ ಅವರು ಲಿಂಗೈಕ್ಯರಾದ ಮೇಲೆ ಈ ಇಲ್ಲಿ ಆ, ಆಂಧ್ರ ಪ್ರದೇಶದೊಳಗೆ ಯಾವುದು ದೇವಸ್ಥಾನ, ಆಂಧ್ರ ಪ್ರದೇಶದ ವೆಂಕಟರಮಣ ವೆಂಕಟರಮಣ ಹಾ ತಿರುಪತಿ ನೋಡ್ರಿ, ಅದ್ರ ಹೆಸರು ಬರಲಿಲ್ಲ ನನಗೆ. ವಿಶ್ವೇಶ್ವರ ಹಾಲಸ್ವಾಮಿಗಳವರು.